ಈ ಒಂದು ದಿನ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟ ಉಂಟಾಗಿರುವ ಬಗ್ಗೆ ನಮ್ಮ ಅಹವಾಲುಗಳನ್ನು ಹೇಳ್ಕೊಳ್ಳಿಕ್ಕೆ ನಮ್ಮ ಮಾರ್ಗದರ್ಶಕರು ನಮ್ಮ ಜೊತೆಗೆ ನಮ್ಮ ಅನ್ಯಾಯವನ್ನು ಸರಿಪಡಿಸಿ ನಮಗೆಲ್ಲರಿಗೂ ಸಹ ನ್ಯಾಯವನ್ನು ಒದಗಿಸಿಕೊಡ್ತೇವೆ ಅಂತಕ್ಕಂಥ ದಿಸೆಯಲ್ಲಿ ನಮ್ಮ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಲೋಕಾಯುಕ್ತ ಅಧಿಕಾರಿಗಳು, ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿಯೇ ಚಿರಪರಿಚಿತರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಕುಮಾರ್ ಹೆಗ್ಡೆಯವರು ಈ ದಿನದ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮ ಬಗ್ಗೆ, ನಮಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಗಳನ್ನು ನೀಡಲಿದ್ದಾರೆ. ಅವರಿಗೆ ಈ ಒಂದು ಪತ್ರಿಕಾ ಒಂದು ಏನು ಸಭೆಗೆ ಸ್ವಾಗತವನ್ನು ಬಯಸ್ತೇನೆ. ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿಕೊಳ್ಳೋದಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನಮಗೆ ಬೆಂಬಲ ನೀಡಿ ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ದೃಶ್ಯ ಹಾಗೂ ಪತ್ರಿಕಾ ಮಾಧ್ಯಮದಲ್ಲಿ ಬಿತ್ತರಿಸಿ ನಮ್ಮ ಅನ್ಯಾಯವನ್ನು ಸರಿಪಡಿಸ್ಕೋದಕ್ಕೆ ತಾವು ಸಹ ಈ ಒಂದು ನಮಗೆ ಬೆನ್ನಾವಲಾಗಿ ಬಂದಿದ್ದೀರಾ. ತಮಗೆಲ್ಲರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವೇದಿಕೆಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಟಿ ಎನ್ ಷಣ್ಮುಖಯ್ಯನವರು, ಇನ್ನೊಬ್ಬ ಸಂಸ್ಥಾಪಕ ಸಂಚಾಲಕರಿರ್ತಕ್ಕಂತಹ ಬಿಸರೊಟ್ಟಿಯವರು, ಮತ್ತೆ ಜಲಜಾ ಮೇಡಮ್ನವರು, ಸುಜಾತ ಮೇಡಮ್ನವರು ಹಾಗೂ ಪದ್ಮನಾಭರವರು, ಇನ್ನು ಇತರೆ ಎಲ್ಲ ಕಾನೂನಾತ್ಮಕವಾಗಿ ನಮಗೆ ಸಿಗ್ತಕ್ಕಂತಹ ಒಂದು ಅವಕಾಶಗಳ ಬಗ್ಗೆ ಈ ವಿವರಣೆ ನೀಡಬೇಕಂತೇಳಿ ಅವರಿಗೆ ಕೋರ್ಕೊಳ್ತಾ ಇದ್ದೇನೆ.
ತನ್ನ ಏಳನೆಯ ವೇತನ ಆಯೋಗಕ್ಕೆ ಕೊಟ್ಟ ಆದೇಶದ ಪ್ರಕಾರ ಆ ಆಯೋಗ ತನ್ನ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತೆರಡನೆಯ ವರದಿ ಪ್ರಕಾರ ಕರ್ನಾಟಕ ನೌಕರರ ಪಿಂಚಣಿಯನ್ನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗೆ ಇರುವಂಥ ಕೆಲಸದಲ್ಲಿರುವಂಥ ನೌಕರರಿಗೆ ಜಾಸ್ತಿ ಮಾಡ್ತದೆ. ಆ ಆಯೋಗದ ವರದಿಯನ್ನು ಕರ್ನಾಟಕ ಸರ್ಕಾರ ಒಪ್ಕೊಳ್ತದೆ. ಆದರೆ ಆ ಆಯೋಗದ ವರದಿ ಬರೀ ಕರ್ನಾಟಕ ಸರ್ಕಾರದ ನೌಕರರು ಕೆಲಸದಲ್ಲಿ ಒಂದು ಎಂಟು ಇಪ್ಪತ್ತ ನಾಲ್ಕರ ನಂತರ ನಿವೃತ್ತರಾದವರಿಗೆ ಮಾತ್ರ ಲಾಗು ಮಾಡ್ತದೆ. ಆ ವೇತನ ಆಯೋಗಕ್ಕೆ ಮಾಡಿದ ರೆಕಮೆಂಡೇಶನ್ ಏನಂದ್ರೆ, ಕರ್ನಾಟಕ ಸರ್ಕಾರದ ನೌಕರರ ವೇತನ ಸಮಯಕ್ಕೆ ಸರಿಯಾಗಿ ಸರಿಯಾಗಿದೆಯೇ ಇಲ್ಲವೋ ಅನ್ನುವ ವಿಚಾರದಲ್ಲಿ.
ಅದು ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಲಾಗು ಆಗಬೇಕು, ಅದರಲ್ಲಿ ಎರಡು ಮಾತಿಲ್ಲ ಅನ್ನೋದು ನನ್ನ ವಿಚಾರ. ಆದ್ರಿಂದ ಕರ್ನಾಟಕ ಸರ್ಕಾರ ಆ ವೇತನ ಆಯೋಗದ ವರದಿಯನ್ನ ಕರ್ನಾಟಕ ಸರ್ಕಾರದ ನೌಕರರು ಒಂದು ಏಳು ಒಂದು ಎಂಟು ಇಪ್ಪತ್ನಾಲ್ಕರ ಮೊದಲು ನಿವೃತ್ತರಾದವರಿಗೆ ಮಾತ್ರ ಮೀಸಲಾಗಿಡಕ್ಕೆ ಒಂದು ಆದೇಶ ಕೊಡುವುದು ನನ್ನ ಅನಿಸಿಕೆಯಲ್ಲಿ ಇದು ತಪ್ಪು. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಫೋರ್ಟೀನ್ ಪ್ರಕಾರ equality before law, the state shall not deny any person equality before the law or equal protection of the law within the territory of India. ಇದು ಈ ಆರ್ಟಿಕಲ್ ನೇರವಾಗಿ ಹೇಳ್ತದೆ, ಸರ್ಕಾರಕ್ಕೆ ಒಂದೇ ಥರದ ಗುಂಪಿನ ವಿರುದ್ಧ ಬೇರೆ ಬೇರೆ ಗುಂಪನ್ನು ಮಾಡುವ ಅಧಿಕಾರ ಇಲ್ಲ. ಈ ವೇತನದ ವೇತನ ಆಯೋಗದ ಹೋದ ಆದೇಶ ಏನಂದ್ರೆ, ಸಮಯಕ್ಕೆ ಸರಿಯಾಗಿ ಸರ್ಕಾರಿ ನೌಕರರಿಗೆ ಸಿಗಬೇಕಾದ ಹೆಚ್ಚಿನ ಪಿಂಚಣಿ ಎಲ್ಲ ಸರ್ಕಾರಿ ನೌಕರರಿಗೂ ಸಿಗಬೇಕು ಹೊರತು ಅದು ಆ ಪರ್ಟಿಕ್ಯುಲರ್ ದಿವಸದಲ್ಲಿ ನಿವೃತ್ತರಾದವರ ನಂತರದವರಿಗೆ ಮಾತ್ರ ಅಂತ ಹೇಳುವ ಅಧಿಕಾರ ಸರ್ಕಾರಕ್ಕೆ ಇಲ್ಲ. ಅದು violation of section four article fourteen of the constitution. ಇದಕ್ಕೆ ಹಲವಾರು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಗಳಿವೆ. ಆ ಜಡ್ಜ್ಮೆಂಟ್ಗಳ ಪ್ರಕಾರ ಈ ವೇತನದ ವಿಚಾರದಲ್ಲಿ ತಾರತಮ್ಯ ಮಾಡುವಂತಹ ಅಧಿಕಾರ ಸರ್ಕಾರಕ್ಕೆ ಇಲ್ಲ. ಒಂದು ಗುಂಪಿಗೆ ಸೇರಿದಂತಹ ವ್ಯಕ್ತಿಗಳಿಗೆ ವೇತನದ ಹೆಚ್ಚಳ ಬಂದರೆ ಅದು ಎಲ್ಲರಿಗೂ ಆ ಗುಂಪಿನಲ್ಲಿರುವವರಿಗೆ ಸಿಗಬೇಕಾಗ್ತದೆ. ಇದು ಈ ವೇತನ ಆಯೋಗದ ವರದಿ ಕರ್ನಾಟಕ ಸರ್ಕಾರದ ಎಲ್ಲ ನೌಕರರಿಗೂ ಸೀಮಿತವಾದದ್ದು. ಅದನ್ನ ಒಂದು ದಿನದ ನಂತರ ನಿವೃತ್ತನಾದವರಿಗೆ ಮಾತ್ರ ಲಾಗು ಆಗ್ತದೆ ಅನ್ನೋದನ್ನು ಹೇಳಕ್ಕೆ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಯಾಕೆಂದ್ರೆ ಇದರಿಂದ ತಾರತಮ್ಯ ಆಗ್ತದೆ. ತಾರತಮ್ಯ ಆರ್ಟಿಕಲ್ ಫೋರ್ಟೀನ್ಗೆ ವಿರುದ್ಧವಾದದ್ದು ಅಂತ ನನ್ನ ವಿಚಾರ. ಅಂದರೆ ಅದಕ್ಕೆ ಸಪೋರ್ಟ್ ಆಗಿ ಬೇಕಾದಷ್ಟು ಜಡ್ಜ್ಮೆಂಟ್ಗಳಿವೆ. ಅದು ಸಂದರ್ಭ ಬಂದಾಗ ನಾನು ಅದರ ಲಿಸ್ಟ್ ಕೊಡ್ತೇನೆ ನಿಮ್ಮ ವಕೀಲರ ಪರವಾಗಿ.
ಪ್ರಧಾನ ಸಂಚಾಲಕರು ಮಾನ್ಯ ಸಂತೋಷ್ ಹೆಗ್ಡೆ ಸಾಹೇಬ್ರವರು, ನಾವು ವೇದಿಕೆಯನ್ನು ಪ್ರಾರಂಭ ಮಾಡಿದಾಗಿಂದನು ನೀವು ಕಾನೂನಾತ್ಮಕವಾಗಿ ಕರೆಕ್ಟಾಗಿದ್ದೀರಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡೋ ಮೂಲಕ ಇದೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮೊಟ್ಟ ಮೊದಲದಾಗಿ ನಾವು ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಧರಣಿಯನ್ನು ಮಾಡಿದ್ವಿ. ತಾವೆಲ್ಲ ನೋಡಿದರೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ನೌಕರ ಬಾಂಧವರು ಭಾಗವಹಿಸಿದ್ರು. ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಪತ್ರಗಳ ಸಂಖ್ಯೆ ಇಪ್ಪತ್ತು ಸಾವಿರ. ಕೇವಲ ಹತ್ತು ತಿಂಗಳಲ್ಲಿ ನಾವು ಇಪ್ಪತ್ತು ಸಾವಿರದಷ್ಟು ಪತ್ರಗಳನ್ನು ಕೊಟ್ಟಿದ್ವಿ. ಆ ಮಾತನ್ನು ನಾನು ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರೇ ತೋರಿಸಿದ್ರು. ನೋಡ್ರಪ್ಪ, ಇಷ್ಟೆಲ್ಲ ಪತ್ರ ಬರೆದ್ರೆ ಅವ್ರು ನೋಡೋಕ್ಕೂ ನಮಗೆ ಟೈಮ್ ಇಲ್ಲ, ನೋಡಿ ನಮಗೊಂದು ಸ್ವಲ್ಪ ಅವಕಾಶ ಕೊಡ್ರಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಅದಾದ ನಂತರ ಬೆಳಗಾಂ ಅಧಿವೇಶನದಲ್ಲಿ ನಾವು ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ನಾವು ಧರಣಿ ಮಾಡಿದ್ವಿ. ಅದಕ್ಕಿಂತ ಪೂರ್ವದಲ್ಲಿ ಡಿಸೆಂಬರ್ ನಾಲ್ಕು ಬೆಳಗಾವಿನಿಂದ ನಾನು ರಥಯಾತ್ರೆ ಮಾಡ್ಕೊಂಡ್ಬಿಟ್ಟು ಬೆಂಗಳೂರಿಗೆ ಏಳನೇ ತಾರೀಕು ಬಂದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಥಯಾತ್ರೆಯನ್ನು ಸ್ವಾಗತ ಮಾಡೋದ್ರ ಮೂಲಕ ನಮ್ಮ ಮನವಿಯನ್ನು ಪಡ್ಕೊಂಡ್ಬಿಟ್ಟು ಇಪ್ಪತ್ತಾರು ಸಾವಿರ ಇದ್ರಲ್ಲ ನೀವೆಲ್ಲ ಬೆಳಗಾವಿ ಬರ್ರಪ್ಪ, ಅಲ್ಲಿ ನೋಡಿ ಹೇಳ್ತೇನೆ ಅನ್ನೋ ಮಾತು ಹೇಳಿದ್ರು. ಆ ನಿಟ್ಟಿನಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರಕ್ಕೂ ಹೆಚ್ಚು ಜನ ನಾವು ಬೆಳಗಾವಿ ಅಧಿವೇಶನದಲ್ಲಿ ಧರಣಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕರೆಸಿಬಿಟ್ಟು ನಾವು ಬೆಂಗಳೂರಿಗೆ ಹೋದ ತಕ್ಷಣ ತಮಗೊಂದು ಸಭೆಯನ್ನು ಏರ್ಪಾಡು ಮಾಡ್ತೀವಿ, ಆ ಸಭೆಯಲ್ಲಿ ಚರ್ಚೆ ಮಾಡಿಬಿಟ್ಟು ನಿಮ್ಗೆ ಅನುಕೂಲ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅವತ್ತಿನಿಂದ ಇವತ್ತಿನವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಮಾಡಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತಾ ಇದೀವಿ, ನೀವು ಸಭೆಯನ್ನು ಯಾಕೆ ಮಾಡ್ತಾ ಇಲ್ಲ, ನಮಗೆ ಸಭೆ ಮಾಡ್ರಿ, ನಾವು ಕುಂತ್ಕೊಂಡ್ಬಿಟ್ಟು ನಿಮ್ಮ ಜೊತೆಗೆ ಹಂಚ್ಕೊಂತೀವಿ ಅನ್ನೋ ಮಾತನ್ನು ಹೇಳಿದ್ದೀವಿ. ನಾವು ಸಭೆಗೆ ಯಾಕೆ ಒತ್ತಾಯಿಸ್ತಾ ಇದೀವಿ ಅಂತ ತಾವೇನಾರ ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಏನು ನಮ್ಮ ಆರ್ಥಿಕ ಇಲಾಖೆ ಅಧಿಕಾರಿಗಳಿದ್ದಾರೆ, ಅವರು ತಪ್ಪು ಲೆಕ್ಕವನ್ನು ಕೊಡ್ತಾ ಇದ್ದಾರೆ. ಮೇ ತಿಂಗಳಲ್ಲಿ ನಾವು ಅವ್ರಿಗೆ ಮಾ ಏಪ್ರಿಲ್ ತಿಂಗಳಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳನ್ನ ನಾವು ಸಂಪರ್ಕ ಮಾಡಿದ್ವಿ. ಅವ್ರು ಹೇಳ್ತಾರೆ, ಇಲ್ಲಪ್ಪ ನಿಮ್ಗೆ ಆರು ಸಾವಿರ ಕೋಟಿ ಬೇಕು, ಐದು ಸಾವಿರ ಕೋಟಿ ಬೇಕು, ಸರ್ಕಾರದಲ್ಲಿ ಅಷ್ಟು ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಅಂಕಿಅಂಶ ಕೊಡ್ರಿ ಅಂತ ಹೇಳಿದ್ರೆ ಅವರು ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ಜನ ನಿವೃತ್ತ ನೌಕರು ಈ ಅವಧಿಯಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಾವು ಅದೇ ಎಚ್ ಆರ್ ಎಂ ಎಸ್ ಅಂತ ತಗೊಂಡಿದ್ವಿ. ಸರ್ಕಾರದಲ್ಲಿ ಏನು ಎಚ್ ಆರ್ ಎಂ ಎಸ್ ಅಂತ ಮಾಡಿದ್ರೆ ಆ ಇಲಾಖೆಯಿಂದ ನಾವು ತಗೊಂಡಿದ್ವಿ. ಇಪ್ಪತ್ತಾರು ಸಾವಿರದ ಎಂಟುನೂರ ನಲವತ್ತ್ಮೂರು ಜನ ನಮ್ಮ ಸಂಖ್ಯೆ ಇರೋದು. ಆದ್ರೆ ಅವ್ರು ಕೊಡ್ತಾ ಇರೋದು ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ಜನ. ಸರಿ ಸುಮಾರು ಹದಿಮೂರು ಸಾವಿರದ ನಾನ್ನೂರ ಐವತ್ತೈದು ಸಂಖ್ಯೆಯನ್ನು ಜಾಸ್ತಿ ತೋರಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ಅಧಿಕಾರಿಗಳ ಉದ್ದೇಶ ಏನಂದ್ರೆ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಇವ್ರಿಗೆ ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ಕೊಡಲ್ಲ ಅಂತಕ್ಕಂಥದ್ದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಅದನ್ನ ಸವಿಸ್ತಾರವಾಗಿ ನಾವೇ ಲೆಕ್ಕಾಚಾರ ಮಾಡಿಬಿಟ್ಟು ಅವ್ರ ಹತ್ರ ಮಾತಾಡಿದ್ವಿ. ಆದರೆ ಇವತ್ತಿನವರೆಗೂ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೀತಾರೆ, ಅಣ್ಣಾ ಹಜಾರೆ ಅವ್ರ ಪತ್ರ ಬರೀತಾರೆ, ಸಂತೋಷ್ ಹೆಗ್ಡೆ ಅವ್ರ ಪತ್ರಕ್ಕೆ ನೀವೇನು ಉತ್ತರ ಕೊಟ್ಟಿದ್ದೀರಿ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಅವೆರಡು ಉತ್ತರವನ್ನು ಬಿಟ್ಬಿಟ್ಟು ನೀವು ಜಾಸ್ತಿ ಸಂಖ್ಯೆಯಲ್ಲಿದ್ರಿ, ನೀವು ಜಾಸ್ತಿ ಸಂಖ್ಯೆಯಲ್ಲಿರೋದ್ರಿಂದ ಕೊಡೋಕೆ ಕಷ್ಟ ಆಗ್ತದೆ ಅನ್ನೋದೊಂದು ಒಂದು ಉತ್ತರವನ್ನು ಅವ್ರು ಹೇಳ್ತಾ ಇದ್ದಾರೆ. ಹಂಗಾಗಿ ಅಧಿಕಾರಿಗಳು ಮತ್ತು ಮುಖ್ಯಮಂತ್ರಿಗಳು ಇದರಲ್ಲಿ ಆಟ ಆಡ್ತಾ ಇದ್ದಾರೆ. ನಾವು ನಿವೃತ್ತರು, ನಾವು ಇವತ್ತು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತದೆ ಅನ್ನೋ ದೃಷ್ಟಿಯಿಂದ ತಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡಿಕೊಳ್ತಾ ಇದ್ವಿ. ಇಲ್ಲಿವರೆಗೆ ಶಾಂತಿಯುತ.